ಇನ್ನ ಇವತ್ತಿನ ಅಪ್ಡೇಟ್ ಏನಾಯ್ತು ಅಂತ ತುಂಬಾ ಜನ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ತಾವೆಲ್ಲರೂ ಕೂಡ ಮೊದಲಿಗೆ Wild ಭೀಮನನ್ನ ನೋಡ್ಕೊಳ್ಳಿ. ಸಿಂಗಲ್ ಕೋರೆಯ ಭೀಮಾ, ಒಂಟಿ ಕೋರೆ ಭೀಮಾ ಅಂತ ಕೂಡ ಇನ್ಮೇಲೆ ಕರಿಬಹುದು. ಕಾಡಾನೆ ಭೀಮನಿಗೆ ಇನ್ನ ಒಂದೇ ದಂತ. ಅಲೆದಾಡ್ತಾ ಇದ್ದಾನೆ ಬಿಕ್ಕೋಡು ಭಾಗದಲ್ಲಿ. ಬೇರೆ ಬೇರೆ ಎಸ್ಟೇಟ್ ಗಳನ್ನ ಚೇಂಜ್ ಮಾಡುವಂತದ್ದಾಗಿರ್ಬೋದು. ಮೂವ್ಮೆಂಟ್ ಜಾಸ್ತಿ ಇದೆ Wild ಭೀಮಾ. ಒಟ್ಟಿನಲ್ಲಿ ಆರಾಮಾಗಿ ಓಡಾಡ್ಕೊಂಡಿದ್ದಾನೆ. ಆತನ ನೋವು ಆತನಿಗೆ ಮಾತ್ರ ಗೊತ್ತು. ಊಟ ತಿಂಡಿ ಅಂದ್ರೆ ಆತನ ಒಂದು ಮೇವನ್ನ ತಿಂತಿದ್ದಾನ ಏನೋ ಸರಿಯಾಗಿ ನಮ್ಗಂತೂ ಗೊತ್ತಿಲ್ಲ. ಅದು ಅರಣ್ಯ ಇಲಾಖೆ ಗಮನಿಸಬೇಕಾಗುತ್ತೆ, ಅವರ ಜವಾಬ್ದಾರಿ ಸಹ ಆಗಿರುತ್ತೆ. ಭೀಮಾ ಆನೆಯನ್ನ ನೋಡಿ ಜನ ಕೂಡ ಮರುಗಿದ್ದಾರೆ. ಊರಿನವರು ತಮ್ಮ ಮನೆಯ ಮುಂದೆ ಭೀಮಾ ಇವತ್ತು ನಡ್ಕೊಂಡು ಹೋಗ್ತಾನೆ, ರೋಡ್ ಪಾಸಿಂಗ್ ಆಗ್ಬೇಕಾಗಿರುತ್ತೆ. ಭೀಮನ ಒಂದು ಆತನ ಒಂದು ದಂತ ಇಲ್ಲ, ಸಿಂಗಲ್ ಕೋರೆ ದಂತ. ಭೀಮನನ್ನ ನೋಡಿ ತುಂಬಾ ಜನ ಮರುಗಿದ್ದಂತೂ ಸತ್ಯ ಇವತ್ತು. ಇದು ಮೊನ್ನೆ ಒಂದು ಭೀಮಾ ಪಾಸ್ ಆಗಿರ್ತಾನಲ್ಲ ಜಾಗ ಬಿಕ್ಕೋಡ್ನಲ್ಲಿ, ಅದೇ ಒಂದು ಹೆಜ್ಜೆ ಗುರುತು ನೋಡಿ ಯಾವ ರೀತಿ ಇದೆ, ನೀರು ತುಂಬಿಕೊಂಡಿದೆ, ದೊಡ್ಡದ ಗಾತ್ರ ಅಂತ ಹೇಳ್ಬೋದು ಭೀಮನ ಹೆಜ್ಜೆ ಗುರುತು. ಸೊ ಈ ಒಂದು ಹೆಜ್ಜೆ ಗುರುತನ್ನ ನೋಡಿಯೂ ಸಹ ಏನ್ ತಿಳಿಯುತ್ತೆ ಅಂದ್ರೆ ಭೀಮಾ ತನ್ನ ಒಂದು ದಾರಿಗೆ ಮತ್ತೊಮ್ಮೆ ವಾಪಸ್ ಬರ್ತಾ ಇದ್ದಾನೆ. ತಾನು ಎಲ್ಲಿ ಮೊನ್ನೆ ನಡ್ಕೊಂಡು ಹೋಗಿದ್ನೋ ಅದೇ ಒಂದು ಜಾಗ, ಅದೇ ಒಂದು ಭಾಗಕ್ಕೆ ಈಗ ವಾಪಸ್ ಬಂದಿದ್ದಾನೆ. ಹಾಗಾದ್ರೆ ನೆಕ್ಸ್ಟ್ ಭೀಮಾ ಎಲ್ಲೋಗ್ತಾನೆ, ಅದೊಂದು ಕ್ವಶನ್ ಮಾರ್ಕ್ ಈಗ ಉದ್ಭವ ಆಗಿದೆ. ಮತ್ತೆ ಏನಾದ್ರೂ ಫೈಟ್ ಆಗುತ್ತಾ? 90% ಸಾಧ್ಯತೆಯೂ ಕೂಡ ಇದೆ. ಅರಣ್ಯ ಇಲಾಖೆ ಡೈವರ್ಟ್ ಮಾಡ್ಬೋದಾ, ಮಾಡಕ್ಕಾಗುತ್ತಾ ಗೊತ್ತಿಲ್ಲ. ಅದು ಮದಗಜಗಳ ಕಾಳಗ, ಮದಗಜ ಮಸ್ತಿನಲ್ಲಿ ಇದ್ರೆ ಅದನ್ನ ತಡೆಯೋಕ್ಕಂತೂ ಸಾಧ್ಯ ಇಲ್ಲ. ಭೀಮಾ ಹೋರಾಟ ಮಾಡ್ಲೇಬೇಕು ಅಂತ ಮತ್ತೊಮ್ಮೆ ಡಿಸೈಡ್ ಏನಾದ್ರೂ ಆಗಿದ್ರೆ ಖಂಡಿತ ಹೋರಾಟ ನಡೆದೇ ನಡೆಯುತ್ತೆ. ಯುದ್ಧ ಅಂತ ಬಂದ್ರೆ ಹಾಗೇನೆ ಯುದ್ಧ ನಡೀತಾನೆ ಇರುತ್ತೆ, ಟೆರಿಟರಿ ಫೈಟ್ ಆಗ್ತಾ ಇರುತ್ತೆ. ಟೆರಿಟರಿ ಫೈಟ್ ನಲ್ಲಿಯೂ ಸಹ ಏನ್ ಬೇಕಾದ್ರೂ ಆಗ್ಬೋದು. ಸಾಕಷ್ಟು ಉದಾಹರಣೆಗಳಿದೆ ಕಾಡಿನಲ್ಲಿ. ಇಲ್ಲಿ ಕೂಡ ಜನರು ನೋಡಿ ಬಹಳಷ್ಟು ಬೇಸರ ಪಟ್ರು ಭೀಮನನ್ನ. ಯಾಕಂದ್ರೆ ಭೀಮಾ ಈಗ ನೋವಿನಲ್ಲಿದ್ದಾನೆ, ಮದ ಕೂಡ ಸುರಿತಾ ಇದೆ. ಆ ಒಂದು ನೋವಿನಲ್ಲಿಯೂ ಕೂಡ ಎಷ್ಟು ಫಾಸ್ಟ್ ಆಗಿ ನಡ್ಕೊಂಡು ಹೋಗ್ತಾನೆ ಅಂದ್ರೆ ನಿಜವಾಗ್ಲೂ ಕೂಡ ಅರ್ಧ ಗಂಟೆ 1 ಅವರ್ನೆಲ್ಲ ಸುಮಾರು ಒಂದು 5 ಕಿಲೋಮೀಟರ್ ಕವರ್ ಮಾಡ್ಬಿಡ್ತಾನೆ. ಆ ರೀತಿ ಒಂದು ಸ್ಪೀಡ್. ನಾವು ರಸ್ತೆ ಮೂಲಕ ಹೋಗ್ಬೇಕು ಅಂದ್ರೆ ತುಂಬಾನೇ ದೂರ. ಆದ್ರೆ ಈ ಒಂದು ಪ್ರಾಣಿಗಳಿಗೆ, ಆನೆಗಳಿಗೆ ತೋಟ, ಬೈಲು ಸೀಮೆ, ಆ ಕಡೆ ಕಾಫಿ ಎಸ್ಟೇಟ್ ಒಳಗಡೆ ಎಲ್ಲ ತುಂಬಾನೇ ಹತ್ರ ಆಗ್ಬಿಡುತ್ತೆ. ಕ್ಯಾಪ್ಟನ್ ಇರುವಂತ ಒಂದು ಜಾಗಕ್ಕೆ Wild ಭೀಮಾ ಇರೋಕೆ ಆ ಒಂದು ಅಂತರ ನೋಡಿದ್ರೆ ಏನಿಲ್ಲ ಅಂದ್ರೂ ಸುಮಾರೊಂದು ಏರ್ ಡಿಸ್ಟೆನ್ಸ್ ಮತ್ತೆ ಆತ ಒಂದು ಆನೆಯ ಒಂದು ಡಿಸ್ಟೆನ್ಸ್ ನೋಡಿದ್ರೆ ಸುಮಾರು ಒಂದು 3 ಕಿಲೋಮೀಟರ್ ಅನ್ಬೋದು ಅಷ್ಟೇನೆ, ಜಾಸ್ತಿ ಏನಿಲ್ಲ. ಆದ್ರೆ ರೋಡ್ ನಲ್ಲಿ ಹೋಗ್ಬೇಕು ಅಂದ್ರೆ ತುಂಬಾನೇ ದೂರ ಆಗುತ್ತೆ ಆ ಒಂದು ಊರಿಗೆ, ಕಾಫಿ ಎಸ್ಟೇಟ್ಗೆ. ಸೊ ನೋಡೋಣ ಏನಾಗುತ್ತೆ ಅಂತ. ಭೀಮನ ಅಭಿಮಾನಿಗಳು ತುಂಬಾನೇ ಇದ್ದಾರೆ. Wild ಭೀಮಾ ಹುಷಾರಾಗ್ಬೇಕು ಅಂತ ಎಲ್ಲರೂ ಕೂಡ ಬಯಸ್ತಾ ಇದ್ದಾರೆ. Wild ಭೀಮಾ ಚೆನ್ನಾಗಿದ್ದಾನೆ, ಆದ್ರೆ ಊಟ ಮಾಡ್ತಾ ಇದ್ದಾನೋ ಅದು ನಮಗೆ ತಿಳಿಯೋದಿಲ್ಲ. ಅರಣ್ಯ ಇಲಾಖೆ ಅವರು ಗಮನಿಸ್ತಾ ಇರ್ತಾರೆ. ಅವರು ಆನೆ ಹಿಂದೆನೆ ಇದ್ದಾರೆ, ಅಬ್ಸರ್ವೇಷನ್ ಮಾಡ್ತಾ ಇದ್ದಾರೆ, ಆನೆಯನ್ನ ಪ್ರೊಟೆಕ್ಟ್ ಸಹ ಮಾಡ್ತಾರೆ ಅವ್ರು ಖಂಡಿತವಾಗಿಯೂ ಕೂಡ ಅನ್ನುವಂತ ಒಂದು ನಂಬಿಕೆ ಭರವಸೆ ಇದೆ. ಸೊ ಇದ್ರ ಬಗ್ಗೆ ನೀವೇನಂತೀರಾ ತಪ್ಪದೆ ಕಮೆಂಟ್ ಮಾಡಿ. ನಿಮ್ಗೂ ಕೂಡ Wild ಭೀಮಾ ಇಷ್ಟನಾ? ತುಂಬಾ ಜನ ಕೂಡ ಅಷ್ಟೇ Wild ಭೀಮನ ಫ್ಯಾನ್ಸ್ ಇದ್ದಾರೆ ಕರ್ನಾಟಕದಾದ್ಯಂತ. Wild ಭೀಮಾ ಹುಷಾರಾಗ್ಬೇಕು ಅಂತ ಪ್ರೇ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಏನಾಗುತ್ತೆ ಕಾದು ನೋಡ್ಬೇಕಿದೆ.
ಹಲೋ, ಮಾಡ್ತೀವಿ.
ಇದೀವಿ, ಮಠದ ಗಂಡಿಲಿ ಇದೀವಿ.
ಎರಡೇ ಗಂಡಿ, ಇವೆರಡೇ ಗಂಡಿ ಅಲ್ವಾ?
ಹಾಂ, ಇಲ್ಲಿ ಬಿಕ್ಕೋಡ್ ಎಸ್ಟೇಟ್ ಒಳಗಡೆ ಇದ್ರೆ ಇಲ್ಲಿ ಬರುತ್ತೆ.
ಹಾಂ
ಸೋಲಾರ್ ಹೊಡೆಯುತ್ತಾ?
ಹಾಂ
ಎಸ್ಟೇಟ್ ಒಳಗಡೆ ಇಲ್ಲ ಅಂತಂದರೆ ಸೀದಾ ಹಿಂಗೆ ಕೋಡಿಹಳ್ಳಿ ಕಾಲೋನಿ ಅಪ್ಪಲ್ ಹತ್ತಿ ಲೆಫ್ಟಿಗೆ ಒಂದು ಮಣ್ಣು ರೋಡ್ ಹೋಗಿದೆ,
ಇಲ್ಲ ಅಂತ ಅಂದ್ರೆ
ಹಾಂ.
ಆ ಜೀಣೆ ಮೇಲೆ ಬರುತ್ತೆ.
ಎಲ್ಲಿ ಬರುತ್ತೆ ಅಲ್ಲಿಗೆ?
ಜಗ್ಬರ್ನಳ್ಳಿಗೆ ಹೋಗೋ ದಾರಿ ಎಲ್ಲಿ ಬರೋದು?
ಇದನ್ನೇ.
ಇದೇ ತಾನೆ?
ಹಾಂ, ಇದೆ.
ತಿರುಗಿಸಿದ್ರು ಅಂತಿದ್ರು ಆ ರೂಟು. ಅಲ್ಲೆಲ್ಲ ಫೋನ್ ಕನೆಕ್ಷನ್ ಎಲ್ಲ ಅವರಲ್ಲ.
ನೆಕ್ಸ್ಟ್ ಏನಾಗುತ್ತೆ ಎಲ್ರೂ ಕೂಡ ತುಂಬಾನೇ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಬಿಕ್ಕೋಡಿನ ಜನತೆ ಕೂಡ ಆ ಮೇನ್ ರೋಡ್ ನಲ್ಲೇ Wild ಭೀಮಾ ಬರ್ಬೋದೇನೋ ಅಂತ ವೆಯ್ಟ್ ಮಾಡಿದ್ರು. ಸ್ವಲ್ಪ ತಡವಾಗಿ ಭೀಮಾ ರೋಡ್ ಅನ್ನ ದಾಟಿದ್ದಾನೆ ಅಂತ ಕೂಡ ವಿಚಾರ. ಗೊತ್ತಿಲ್ಲ ನೆಕ್ಸ್ಟ್ ಭೀಮನ ಒಂದು ನಡೆ ಎಲ್ಲಿಗೆ ಹೋಗುತ್ತೆ, ಭೀಮನ ಒಂದು ನಿರ್ಧಾರ ಏನಾಗಿರುತ್ತೆ. ಆತ ನಡೆದುಕೊಂಡು ಹೋಗ್ತಾ ಇದ್ದಾನೆ, ಆತನನ್ನ ಸ್ಟಾಪ್ ಮಾಡೋಕೆ ಖಂಡಿತವಾಗಿಯೂ ಕೂಡ ಆಗೋದಿಲ್ಲ. ಯಾಕೆಂದ್ರೆ ಮದ ಗಜಗಳೇ ಹಾಗೆ. ಭೀಮನೇ ಹುಡುಕಿಕೊಂಡು ಹೋಗ್ತಾ ಇದ್ದಾನೆ, ನೀವೇ ಲೆಕ್ಕ ಹಾಕಿ. ಕ್ಯಾಪ್ಟನ್ ಗ್ರೂಪಿನಲ್ಲಿದ್ದಾನೆ. ಆದ್ರೆ ಇಲ್ಲಿ ಭೀಮಾ ಮತ್ತೊಮ್ಮೆ ಆ ಒಂದು ಕಾಡಾನೆ, ಕ್ಯಾಪ್ಟನ್ ಎಂಬ ಹೆಸರಿನ ಕಾಡಾನೆನ ಮತ್ತೊಮ್ಮೆ ಹುಡ್ಕೊಂಡು ಹೋಗ್ತಾ ಇದ್ದಾನೆ. ಎಲ್ರು ಕೂಡ ಎಕ್ಸ್ಪೆಕ್ಟ್ ಮಾಡಿದ್ದು ಈ ಒಂದು ಬಿಕ್ಕೋಡು ಜಾಗವನ್ನ ತೊರೆದು ವಾಪಸ್ಸು ಸಕಲೇಶ್ಪುರ ಆಲೂರು ರೇಂಜ್ಗೆ ಹೋಗ್ತಾನೆ ಅಂತ. ಬಟ್ ಇಲ್ಲ, ಆದ್ರೆ ಮತ್ತೆ ವಾಪಸ್ಸು ಬಿಕ್ಕೋಡ್ಗೆನೆ ಬಂದಿದ್ದಾನೆ ಭೀಮಾ ಇವತ್ತು. ಅದೇ ಆಶ್ಚರ್ಯ ಪಡುವಂತಹ ಸಂಗತಿ ನೋಡಿ. ಮದಗಜಗಳ ಕಾಳಗ ಎಲ್ಲಿ ತನಕ ಹೋಗಿ ಮುಟ್ಟುತ್ತೆ. ಭೀಮಾ ನೋವಿನಲ್ಲಿ ಇರ್ಬೋದು ಇವತ್ತು, ಆದ್ರೆ ತನ್ನ ಒಂದು ಧೈರ್ಯ ಮಾತ್ರ ಕಳ್ಕೊಂಡಿಲ್ಲ. ಇದು do or die ಅಂತಾರಲ್ಲ, ಒಂದು ದೊಡ್ಡ ಯುದ್ಧ ಅಂತಾರಲ್ಲ, ಅದು ಸಾಕ್ಷಿ ಆಗ್ತಾ ಇದೆ. ನೆಕ್ಸ್ಟ್ ಏನಾಗುತ್ತೆ ಎಲ್ರೂ ಕೂಡ ಕುತೂಹಲದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ನಾಳೆ ಏನ್ ಬೇಕಾದ್ರೂ ಆಗ್ಬೋದು, ಒಳ್ಳೇದಾದ್ರೂ ಆಗ್ಬೋದು, ಕೆಟ್ಟದಾದ್ರೂ ಆಗ್ಬೋದು, ಮತ್ತೆ ಮುಖಾಮುಖಿ ಆದ್ರೂ ಆಗ್ಬೋದು. ಚಾನ್ಸಸ್ ತುಂಬಾ ಅಂದ್ರೆ ತುಂಬಾನೇ ಇದೆ. ಈ ಕಡೆ Wild ಭೀಮಾಗೆ ಒಂದು ಕೋರೆ ಹೋಗಿದ್ರೆ ಆ ಕಡೆ ಕ್ಯಾಪ್ಟನ್ಗೂ ಕೂಡ ಸರಿಯಾಗಿ ಗಾಯಗಳಾಗಿದೆಯಂತೆ. ಏನಾಗ್ಬೋದು ಬಹಳಷ್ಟು ಜನ ನಿರೀಕ್ಷೆಯಲ್ಲಿದ್ದಾರೆ. ನಿರೀಕ್ಷೆಯಲ್ಲೇ ಎಲ್ಲರೂ ಕೂಡ ಕುತೂಹಲದಿಂದ ಇರ್ಬೇಕಾಗುತ್ತೆ. ಯಾಕೆಂದ್ರೆ ಕಾಡಿನ ಒಳಗಡೆ ಕಾಫಿ ಎಸ್ಟೇಟ್ ಒಳಗಡೆ ಆಗುವಂಥದ್ದು ಚಿತ್ರಣ ಅಂತೂ ಯಾರು ಕೂಡ ಮಾಡಕ್ಕಾಗೋದಿಲ್ಲ. ಕೇವಲ ಸುದ್ದಿ ಮೂಲಕ ತಿಳ್ಕೊಬೇಕು ಏನಾಗುತ್ತೆ, ಏನಾಗ್ಬೋದು ಅಂತ. ಒಂದು ಊಹೆ ಎಲ್ರಿಗೂ ಕೂಡ. ಮತ್ತೊಮ್ಮೆ ಅದೇ ಒಂದು ಗುಂಪಿನ ಹುಡ್ಕೊಂಡು Wild ಭೀಮಾ ಹೋಗ್ತಾ ಇದ್ದಾನೆ ಅಂತ ಸುದ್ದಿ ಬರ್ತಾ ಇದೆ. ಈ ಒಂದು ಕಾಡಾನೆಗಳ ಗುಂಪಿನಲ್ಲೇ ಕ್ಯಾಪ್ಟನ್ ಇದ್ದಾನೆ ಈಗ ಸದ್ಯಕ್ಕೆ. ಯಾವಾಗ್ಲೂ ಕೂಡ ಅಷ್ಟೇನೆ, ಈಗ ಫೈಟ್, ಟೆರಿಟರಿ ಫೈಟ್ ನಡೆದ್ರೆ ಏನಾಗುತ್ತೆ, ಗುಂಪಿನಲ್ಲಿ ಜಯಶಾಲಿ ಆಗಿರುವಂತ ಆನೆ ಉಳ್ಕೊಳ್ಳುತ್ತೆ. ಆ ಒಂದು ಕೆಲಸ ಕ್ಯಾಪ್ಟನ್ ಮಾಡಿದ್ದಾನೆ. ಮೊನ್ನೆಯಿಂದ ಗುಂಪಿನಲ್ಲೇ ಇದ್ದಾನೆ. Wild ಭೀಮಾ ಆಚೆ ಕಡೆ ಬರ್ತಾನೆ, ಬೇರೆ ಕಾಫಿ ಎಸ್ಟೇಟ್ಗೆ ಹೋಗಿರ್ತಾನೆ, ಸುತ್ತಾಡ್ತಾ ಇರ್ತಾನೆ. ಈಗ ಮತ್ತೊಮ್ಮೆ ಅದೇ ಒಂದು ಗುಂಪಿನ ಹುಡುಕ್ತಾ ಇದ್ದಾನೆ. ಅದೇ ಒಂದು ಗುಂಪಿನಲ್ಲಿ ಕ್ಯಾಪ್ಟನ್ ಸಹ ಇದ್ದಾನೆ. ಜಗಳ ಆಗುವಂತ ಸಾಧ್ಯತೆಯು ಕೂಡ ಇದೆ. ಇವತ್ತು ಕೂಡ ಅನೇಕ ಜನರು ಸೇರಿದ್ರು. ಯಾಕೆಂದ್ರೆ ಬಿಕ್ಕೋಡು ಮೇನ್ ರೋಡ್ ನಲ್ಲೇ Wild ಭೀಮಾ ಬರುವಂತ ಸಾಧ್ಯತೆ ಇವತ್ತು ತುಂಬಾನೇ ಇತ್ತು, 90% ಇತ್ತು. ಅರಣ್ಯ ಇಲಾಖೆ ಅವರು ಡೈವರ್ಟ್ ಮಾಡ್ತಾರೆ. ಯಾಕೆಂದ್ರೆ ಮತ್ತೆ ಟ್ರಾಫಿಕ್ ಜಾಮ್ ಆಗಿರ್ಬೋದು, ಜನರು ಓಡಾಡುವಂತ ಒಂದು ಜಾಗ ಮುಖ್ಯ ರಸ್ತೆ ಆಗಿ, ಸೊ ಅಲ್ಲಿ ಆನೆ ಬಂದ್ರೆ ಮತ್ತೆ ಏನಾದ್ರು ದಾಂಧಲೆ ಆಗುವಂತ ಚಾನ್ಸಸ್ ಇರ್ಬೋದು ಅಂತ ಆನೆನ ಡೈವರ್ಟ್ ಮಾಡ್ತಾರೆ. ಈಗ ಕತ್ಲಾದ್ಮೇಲೆ ಕಾಡಾನೆ ಭೀಮಾ ಯಾವ ಒಂದು ಜಾಗಕ್ಕೆ ಸಂಚಾರ ಮಾಡ್ತಾನೆ, ನಡ್ಕೊಂಡು ಹೋಗ್ತಾನೆ, ಆತನ ಒಂದು ನಡೆ ಎಲ್ಲಿಗೆ ಸಾಗುತ್ತೆ ನಾಳೆ ಗೊತ್ತಾಗುತ್ತೆ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ Vikram Gowda ರು ಕೂಡ ಇವತ್ತು ತುಂಬಾ ಹೊತ್ತು ಕಾದ್ರು, ವೆಯ್ಟ್ ಮಾಡಿದ್ರು, ಮತ್ತೆ ಜನರು ಕೂಡ ವೆಯ್ಟ್ ಮಾಡಿದ್ರು. ಏನಾಗುತ್ತೆ ನಾಳೆ ಕಾದು ನೋಡ್ಬೇಕಿದೆ. ತಪ್ಪದೆ ಕಮೆಂಟ್ ಮಾಡಿ.